ಕೊನೆಗೂ ದೂರುದಾರರ ಪರ ನಿಂತ ನ್ಯಾಯಾಲಯ. ನಾಲ್ಕು ಸಾವಿರ ಪುಟಗಳ ವರದಿಯನ್ನ ದೂರುದಾರರಿಗೆ ನೀಡಲು ನ್ಯಾಯಾಲಯ ಆದೇಶ. ಎಸ್ಐಟಿ ಸಿದ್ಧಪಡಿಸಿದ್ದು ಚಾರ್ಜ್ ಶೀಟೋ ಅಥವಾ ಸಂಪೂರ್ಣ ವರದಿಯೋ? ಸರ್ಕಾರಿ ಆದೇಶಕ್ಕೆ ವ್ಯತಿರಿಕ್ತವಾಗಿ ನಡೆಯಿತಾ ಎಸ್ಐಟಿ ತನಿಖೆ? ವೀಕ್ಷಕರೇ ನಮಸ್ಕಾರ, Peepal ಟಿವಿಗೆ ಸ್ವಾಗತ. ವೀಕ್ಷಕರೇ, ಕಳೆದ ನಾಲ್ಕು ತಿಂಗಳಿಗೂ ಹೆಚ್ಚು ಸಮಯದಿಂದ ನಡೆಯುತ್ತಿರುವ ಧರ್ಮಸ್ಥಳದ ಸಾಮೂಹಿಕ ಶವಹೂತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಸ್ಐಟಿ ಈಗಾಗಲೇ ತನಿಖೆ ನಡೆಸಿ ಸುಮಾರು ನಾಲ್ಕು ಸಾವಿರ ಪುಟಗಳ ವರದಿಯನ್ನ ನ್ಯಾಯಾಲಯಕ್ಕೆ ಸಲ್ಲಿಸಿದೆ. ಈ ಬಗ್ಗೆ ಸಲ್ಲಿಕೆಯಾಗಿರುವ ವರದಿಯಂತೆ ಮೇಲ್ನೋಟಕ್ಕೆ ಸಿಕ್ಕ ಮಾಹಿತಿಯ ಪ್ರಕಾರ ಆರು ಮಂದಿಯನ್ನ ಷಡ್ಯಂತ್ರ ಪ್ರಕರಣಗಳಲ್ಲಿ ಆರೋಪಿಗಳನ್ನಾಗಿ ಮಾಡಲಾಗಿದೆ. ಅದರಲ್ಲಿ ಸಾಕ್ಷಿ ದೂರುದಾರ ಚಿನ್ನಯ್ಯರನ್ನ ಬಿಟ್ಟು ಉಳಿದ ಐದು ಮಂದಿಯನ್ನ ತನಿಖೆಗೆ ಸಹಕರಿಸುತ್ತಿಲ್ಲ ಅಂತ ವರದಿ ನೀಡಿದೆ. ಎಸ್ಐಟಿ ಅಧಿಕಾರಿಗಳು ಪ್ರಕರಣದಲ್ಲಿ ಜೈಲಿನಲ್ಲಿರುವ ಚಿನ್ನಯ್ಯ ಸೇರಿದಂತೆ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್, ಜಯಂತ್ ಟಿ, ಸೌಜನ್ಯ ಅವರ ಮಾವ ವಿಠಲ್ಗೌಡ ಮತ್ತು ಸುಜಾತ ಭಟ್ ಸೇರಿ ಒಟ್ಟು ಆರು ಮಂದಿ ಷಡ್ಯಂತ್ರ ಪ್ರಕರಣದಲ್ಲಿ ಭಾಗಿಯಾಗಿದ್ರ ಇರುವವರನ್ನ ಆರೋಪಿಗಳನ್ನಾಗಿ ಮಾಡಿ ಸುಳ್ಳು ಸಾಕ್ಷಿ ನೀಡಿರುವ ಬಗ್ಗೆ ಬಿ ಎನ್ ಎಸ್ ಇನ್ನೂರ ಹದಿನೈದರಂತೆ ಅಡಿಯಲ್ಲಿ ಎಸ್ ಐ ಟಿ ವರದಿಯಲ್ಲಿ ಸುಮಾರು ಮೂರು ಸಾವಿರದ ಒಂಬೈನೂರ ಇಪ್ಪತ್ತ ಮೂರು ಪುಟಗಳ ವರದಿ ಸಿದ್ಧಪಡಿಸಿದ್ದಾರೆ. ಐದು ಮಂದಿ ಆರೋಪಿಗಳು ತನಿಖೆಗೆ ಸಹಕರಿಸ್ತಾ ಇಲ್ಲ ಎಂಬುದಾಗಿಯೂ ಅಧಿಕಾರಿಗಳು ಆ ನ್ಯಾಯಾಲಯಕ್ಕೆ ನೀಡಿದ ವರದಿಯಲ್ಲಿ ತಿಳಿಸಿರುವುದಾಗಿ ತಿಳಿದು ಬಂದಿದೆ. ಈ ನಡುವೆ ಎಸ್ ಐ ಟಿ ನ್ಯಾಯಾಲಯಕ್ಕೆ ಸಲ್ಲಿಸಿದ ವರದಿಯ ಬಗ್ಗೆ ಹಲವು ಅನುಮಾನಗಳು ವ್ಯಕ್ತವಾಗಿದೆ. ಯಾಕಂದ್ರೆ ಎಸ್ ಐ ಟಿ ಈಗಾಗಲೇ ನ್ಯಾಯಾಲಯಕ್ಕೆ ಸಲ್ಲಿಸಿದ ವರದಿಯಲ್ಲಿ ಇದನ್ನ ಕಂಪ್ಲೀಟ್ ರಿಪೋರ್ಟ್ ಎಂಬುದನ್ನ ಉಲ್ಲೇಖಿಸಿದರೆ, ಇನ್ನೊಂದು ಕಡೆ ಇದನ್ನ ಚಾರ್ಜ್ ಶೀಟ್ ಎಂದು ಹೇಳಿಕೊಂಡಿದೆ. ಹೀಗಾಗಿ ಎಸ್ ಐ ಟಿಯ ಈ ಗೊಂದಲದ ಹೇಳಿಕೆ ಹಿಂದೆ ತನಿಖೆಯ ಬಗ್ಗೆ ಗಂಭೀರವಾದ ಅನುಮಾನ ವ್ಯಕ್ತವಾಗಿದೆ. ತನಿಖಾ ವರದಿ ಮತ್ತು ಅದರೊಳಗಿನ ಅಂಶಗಳ ಬಗ್ಗೆ ನಂತರ ಮಾತಾಡೋಣ. ನಿನ್ನೆಯ ದಿನದ ಮಹತ್ತರ ಬೆಳವಣಿಗೆಯೊಂದರಲ್ಲಿ ಬೆಳ್ತಂಗಡಿ ಕೋರ್ಟ್ಗೆ ಸಲ್ಲಿಕೆಯಾದ ವರದಿಯನ್ನ ಎಸ್ ಐ ಟಿ ಗೌಪ್ಯತೆ ಕಾಯ್ದುಕೊಂಡಿತ್ತು. ವರದಿಯಲ್ಲಿ ಏನಿದೆ, ಏನಿಲ್ಲ, ತನಿಖೆಗೆ ಬಳಸಿದ ಮಾನದಂಡ, ಯಾವ್ಯಾವ ಪ್ರಕರಣಗಳನ್ನು ತನಿಖೆಯಲ್ಲಿ ಬಳಸಲಾಗಿದೆ ಎಂಬೆಲ್ಲ ಅಂಶಗಳನ್ನು ಸೇರಿದಂತೆ ಹಲವು ಅಂಶಗಳ ಬಗ್ಗೆ ಕುತೂಹಲ ಮೂಡಿಸಿತ್ತು. ಆದರೆ ಈವರೆಗೆ ಈ ವರದಿಯಲ್ಲಿ ನಿಖರವಾಗಿ ಏನಿದೆ ಎಂಬ ಬಗ್ಗೆ ಎಸ್ ಐ ಟಿ ತಂಡದ ಹೊರತಾಗಿ ಯಾರಿಗೂ ಮಾಹಿತಿ ಇರಲಿಲ್ಲ.
ಸಾಕ್ಷಿ ದೂರುದಾರ ಸೇರಿದಂತೆ ಸೌಜನ್ಯ ಪರ ಹೋರಾಟಗಾರರು ಈ ಬಗ್ಗೆ ವರದಿ ನೀಡುವಂತೆ ಕೋರಿದ ಮನವಿಯನ್ನ ಬೆಳ್ತಂಗಡಿ ಕೋರ್ಟ್ ಪುರಸ್ಕರಿಸಿದೆ. ಈ ವರದಿ ಈಗ ಸಾಕ್ಷಿ ದೂರುದಾರರಿಗೆ ಕೊಡಲು ಕೋರ್ಟ್ ಸಮ್ಮತಿಸಿದೆ. ಈ ಹಿಂದೆ ಈ ವರದಿಯ ಯಾವುದೇ ಅಂಶವನ್ನ ಸಾಕ್ಷಿ ದೂರುದಾರರಿಗೆ ನೀಡಲು ಎಸ್ ಐ ಟಿ ಹಿಂದೇಟು ಹಾಕಿತ್ತು. ಈ ಹೇಳಿಕೆ ಎಸ್ ಐ ಟಿ ನಡೆಯ ಬಗ್ಗೆ ಅನುಮಾನ ಹುಟ್ಟಿಸಿತ್ತು. ಅಷ್ಟೇ ಅಲ್ಲ, ಸಾಕ್ಷಿ ದೂರುದಾರರ ಪರ ವಕೀಲರು ಎಸ್ ಐ ಟಿ ತನಿಖೆ ಸರ್ಕಾರಿ ಆದೇಶಕ್ಕೆ ವ್ಯತಿರಿಕ್ತವಾಗಿದೆ ಅಂತ ಕೂಡ ವಾದಿಸಿದರು. ಅಂದಹಾಗೆ ಸರ್ಕಾರಿ ಆದೇಶದಲ್ಲಿ ಏನಿತ್ತು ಅಂದರೆ, ಧರ್ಮಸ್ಥಳದಲ್ಲಿ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ನಡೆದ ಅನುಮಾನಾಸ್ಪದ ಸಾವುಗಳು ಮತ್ತು ಸಾಕ್ಷಿ ದೂರುದಾರ ಚಿನ್ನಯ್ಯ ಸೂಚಿಸಿದ ಸರಣಿ ಅಂತ್ಯಕ್ರಿಯೆ, ಮಹಿಳೆಯರ ಮೇಲಿನ ದೌರ್ಜನ್ಯ, ಅತ್ಯಾಚಾರ, ಕೊಲೆ ಸೇರಿದಂತೆ ಈ ಎಲ್ಲದರ ಬಗೆಗಿನ ಸಮಗ್ರ ತನಿಖೆ ನಡೆಸುವಂತೆ ಉಲ್ಲೇಖ ಮಾಡಲಾಗಿತ್ತು. ಆದರೆ ತನಿಖೆಯ ಒಳಗೆ ದೂರುದಾರರನ್ನೇ ಪ್ರಮುಖ ಆರೋಪಿಗಳು, ಅಪರಾಧಿಗಳು ಎಂದು ಪರಿಗಣಿಸಿ ಅವರನ್ನೇ ಬಂಧಿಸುವ ಬಗ್ಗೆ ಎಸ್ ಐ ಟಿ ಅಧಿಕಾರಿಗಳು ಸೂಚಿಸುವ ಪ್ರಯತ್ನ ನಡೆಸಿದರೆ ವಿನಃ ಈವರೆಗೆ ನೈಜ ಆರೋಪಿಗಳು, ಅನುಮಾನಾಸ್ಪದ ವ್ಯಕ್ತಿಗಳನ್ನು ತಪ್ಪಿಯೂ ಕೂಡ ತನಿಖೆ ನಡೆಸಿಲ್ಲ ಅಥವಾ ಯಾವುದೇ ವಿಚಾರಣೆ ಕೂಡ ನಡೆಸಿಲ್ಲ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಎಸ್ ಐ ಟಿ ತನಿಖೆ ಬೇರೆಯದೇ ಹಾದಿ ಹಿಡಿದಿದೆ ಎಂಬ ಬಲವಾದ ಅನುಮಾನ ಈಗ ಎದ್ದು ಕಾಣ್ತಾ ಇದೆ. ಇನ್ನು ತಲೆಬುರುಡೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈವರೆಗೆ ಸಾಕ್ಷಿ ದೂರುದಾರರನ್ನೇ ಆರೋಪಿ ಅಥವಾ ಅಪರಾಧಿಗಳನ್ನ ಆಗಿಸಲು ಎಸ್ ಐ ಟಿ ಪಣ ತೊಟ್ಟಿದೆ ಅಂತ ಹೇಳಲಾಗ್ತಾ ಇದೆ. ಈವರೆಗೆ ಸಾಕ್ಷಿ ದೂರುದಾರರು ಆರೋಪಿಸಿದ ಯಾವ ವ್ಯಕ್ತಿಗಳನ್ನ ಎಷ್ಟು ಬಾರಿ ವಿಚಾರಣೆಗೆ ಕರೆದಿದ್ದಾರೆ ಎಂಬ ಬಗ್ಗೆ ನೋಡಿದ್ರೆ ಎಸ್ ಐ ಟಿ ಏನು ಮಾಡಲು ಹೊರಟಿದೆ ಎಂಬ ಬಗ್ಗೆಯೂ ಕೂಡ ಅನುಮಾನ ಕಾಡದೇ ಇರದು. ಇದರ ಜೊತೆ ಜೊತೆಗೆ ನಡೆದ ಸೌಜನ್ಯ ಪ್ರಕರಣ ಆಗಿರಬಹುದು, ಆನೆ ಮಾವುತ ನಾರಾಯಣ ಮತ್ತವರ ತಂಗಿ ಯಮುನಾ ಸಾವಿನ ಪ್ರಕರಣ ಆಗಿರಬಹುದು ಸಹ, ಇಲ್ಲಿ ಸಹ ವಿಚಿತ್ರವಾದ ತನಿಖೆಯನ್ನ ಎಸ್ ಐ ಟಿ ನಡೆಸಿದೆ. ಅಂದರೆ ಸೌಜನ್ಯ ಪ್ರಕರಣದಲ್ಲಿ ಖುಲಾಸೆಗೊಂಡ ಆರೋಪಿ ಸಂತೋಷ್ ರಾವ್ ಅವರನ್ನ ಬೆಳ್ತಂಗಡಿ ಪೊಲೀಸರು ಅಕ್ಟೋಬರ್ ಆರು ಎರಡು ಸಾವಿರದ ಹನ್ನೆರಡರಂದು ಬಂಧಿಸಿದರು. ಇದು ಸೌಜನ್ಯಾಳ ಕ್ರೂರ ಹತ್ಯೆಗೆ ಕೇವಲ ಮೂರು ದಿನಗಳ ಮೊದಲು ಎಂಬ ಅನುಮಾನಾಸ್ಪದ ದಾಖಲೆ ಈಗ ಲಭ್ಯವಾಗಿದೆ. ಈ ಬಂಧನದ ದಿನಾಂಕವನ್ನ ಯಮುನಾ ಮತ್ತು ನಾರಾಯಣ ಸಪಲ್ಯ ಹತ್ಯೆ ಪ್ರಕರಣದಲ್ಲಿ ಅದೇ ಪೊಲೀಸರು ಸಲ್ಲಿಸಿದ ತನಿಖಾ ವರದಿಯಲ್ಲಿ ದಾಖಲಿಸಲಾಗಿದೆ. ಈಗಾಗಲೇ ಎಸ್ ಐ ಟಿ ತನಿಖೆ ನಡೆಸಿ ಸಿದ್ಧಪಡಿಸಿರುವ ವರದಿಯನ್ನ ಸಾಕ್ಷಿ ದೂರುದಾರರು ತಮಗೆ ಕೊಡಲು ಕೇಳಿದರೆ ಎಸ್ ಐ ಟಿ ಇದರಲ್ಲಿ ಗೌಪ್ಯತೆ ಕಾಯ್ದುಕೊಂಡು ಕೊಡಲು ಹಿಂದೇಟು ಹಾಕಿತ್ತು. ಈಗಾಗಲೇ ಕೋರ್ಟ್ಗೆ ಸಲ್ಲಿಸಿರುವ ವರದಿಯಲ್ಲಿ ಒಂದಂಶವನ್ನು ಯಾರಿಗೂ ಬಿಟ್ಟುಕೊಡಲು ಎಸ್ ಐ ಟಿ ಮುಂದಾಗಿರಲಿಲ್ಲ.
ಆದರೆ ಬೆಂಗಳೂರಿನ ವಕೀಲರಾದ ದೊರೆರಾಜು ಮತ್ತು ಕೆ ಬಾಲನ್ ಅವರನ್ನು ಅವರುಗಳನ್ನು ಒಳಗೊಂಡಂತಹ ವಕೀಲರು ವಾದದ ನಂತರ ಬೆಳ್ತಂಗಡಿ ಕೋರ್ಟ್ ಸಾಕ್ಷಿ ದೂರುದಾರರಿಗೆ ಈ ವರದಿಯನ್ನ, ಈ ತನಿಖಾ ವರದಿಯನ್ನ ಕೊಡಲು ಒಪ್ಪಿದೆ.
ಸೌಜನ್ಯ ಪರ ಹೋರಾಟಗಾರರಿಗೆ ಈಗ ಇಲ್ಲಿ ತನಕ ಏನು ಎಸ್ ಐ ಟಿ ತನಿಖೆಯ ವರದಿಯಲ್ಲಿರುವಂತಹ ಅಂಶಗಳ ಬಗ್ಗೆ ಆ, ಒಂದಷ್ಟು ಗೌಪ್ಯತೆಯನ್ನ ಇದ್ ಮಾಡ್ಕೊಂಡ್ ಬಂದಿತ್ತು. ಸೊ ಅದ್ರ ಬಗ್ಗೆ ಈಗ ಬೆಳ್ತಂಗಡಿ ಕೋರ್ಟ್ ನಿಮಗೆ ಇದ್ ಮಾಡಿದೆ ಸರ್, ಏನು ಆ, ನಿಮಗೆ ವರದಿಯನ್ನ ಕೊಡೋದಕ್ಕೆ, ವರದಿಯಲ್ಲಿ ಇರುವಂತಹ ಅಂಶಗಳನ್ನ ನಿಮಗೆ ಕೊಡೋದಕ್ಕೆ ಒಪ್ಪಿಗೆ ಕೊಟ್ಟಿದೆ.
ಹಾ ಹಾ
ಇದ್ರ ಬಗ್ಗೆ ಒಂದು ನಿಮ್ಮ ರಿಯಾಕ್ಷನ್ ಏನ್ ಸರ್?
ಅವರು ಎಸ್ ಐ ಟಿ ಅವರು ಒಂದು ರಿಕ್ವೆಸ್ಟ್ ಹಾಕಿದ್ರು ವರದಿ ಕೊಡೋಕ್ಕಿಂತ ಮುಂಚೆ ಅಥವಾ ಮುಂಚೆನೂ ಕೂಡ ಅವರು ಒಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ರಂತೆ ಬೆಳ್ತಂಗಡಿ ಮಾನ್ಯ ಜೆ ಎಂ ಎಫ್ ಸಿ ನ್ಯಾಯಾಲಯಕ್ಕೆ.
ಓಕೆ
ಇದು ಕೊಡಬಾರ್ದು, ಸರ್ಟಿಫೈಡ್ ಕಾಪಿ ಕೊಡಬಾರ್ದು, ಇದು ಗೌಪ್ಯತೆ ಮೇಂಟೈನ್ ಮಾಡಬೇಕು ಅಂತ ಹೇಳಿ.
ಓಕೆ
ನಮಗೆ ಆಗ್ತಾ ಇದ್ದಂತಹ ಒಂದು ಕಿರುಕುಳ ಏನಂತ ಹೇಳಿದ್ರೆ,
ಹಾ
ನಾವೆಲ್ಲರೂ ಹೋರಾಟ ಮಾಡ್ತಾ ಇರೋದು, ಸಂಘರ್ಷ ಮಾಡ್ತಾ ಇರೋದು, ಧರ್ಮಸ್ಥಳದಲ್ಲಿ ಅಷ್ಟೊಂದು ಅತ್ಯಾಚಾರ ಕೊಲೆಗಳು ನಡೆದಿದೆ.
ಓಕೆ ಹ್ಮ್
ಆ ನಂತರ ಚಿನ್ನಯ್ಯ ಅನ್ನೊಬ್ಬನು ಅವನಾಗೆ ಬಂದಿದ್ದ, ಅವನಿಗೆ ನಾವು ನ್ಯಾಯಾಲಯದ ಪ್ರಕ್ರಿಯೆಗಳನ್ನ ಇಂಟ್ರೊಡ್ಯೂಸ್ ಮಾಡಿದೀವಿ. ಅವನಿಗೆ ಅವನನ್ನ ನ್ಯಾಯಾಲಯಕ್ಕೆ ಪೊಲೀಸ್ ಸ್ಟೇಷನ್ಗೆ ಪರಿಚಯ ಮಾಡಿಕೊಟ್ಟಿದ್ದೀವಿ.
ಓಕೆ
ಅವನು ಅಲ್ಲಿನೂ ಕೂಡ ಅದೇ ಹೇಳಿದ್ದಾನೆ, ನಮ್ಮ ಮುಂದೆ ಏನು ಹೇಳಿಕೆ ಕೊಟ್ಟಿದ್ದ ಅಲ್ಲಿನೂ ಕೂಡ ಅವನು ಅದೇ ಹೇಳಿದ್ದಾನೆ.
ಹ್ಮ್ ಓಕೆ
ಆದ್ರೆ ಆದ್ರೆ ಇಲ್ಲಿ ನಮ್ಮನ್ನು ದೂರು ಕೊಟ್ಟವರು ಅಥವಾ ಅವನಿಗೆ ಸಹಾಯ ಮಾಡಿದವರು, ಇಷ್ಟೊಂದು ಕೊಲೆಗಳಾಗಿದೆ ಅಂತ ಹೇಳಿದವನಿಗೆ ಕಾನೂನಿನ ಒಂದು ಸಹಾಯ ಮಾಡಿದವರಿಗೆ ನಮ್ಮನ್ನೇ ಅಪರಾಧಿಗಳಂತ ಮಾಡೋದು ಎಷ್ಟು ಸರಿ?
ಓಕೆ
ಇವ್ರು ಏನ್ ಯಾವ ರೀತಿ ಬಿಂಬಿಸಿದ್ರು ಅಂತ ಹೇಳಿದ್ರೆ ನೋಡಿ, ಅವನು ದೂರು ಕೊಟ್ಟ ಪ್ರಾರಂಭದಲ್ಲಿನೇ one eighty three B N S ಪ್ರಕಾರ, ಅಂದ್ರೆ ಮುಂಚೆ ಅದು ಸಿ ಆರ್ ಪಿ ಸಿ ಪ್ರಕಾರ ಒನ್ ಸಿಕ್ಸ್ಟಿ ಫೋರ್ ಇತ್ತು,
ಹ್ಮ್
ಈಗ ಅದು ಒನ್ ಏಯ್ಟಿ ತ್ರೀ ಪ್ರಕಾರ ಅವನು ಕೊಟ್ಟಿದ್ದಾರೆ J M S magistrate ಎದುರುಗಡೆನೆ.
ಹ್ಮ್ ಹ್ಮ್
magistrate ಎದುರುಗಡೆ ಕೊಟ್ಟಾಗ ಅವನು ಏನು ಹೇಳಿಕೆ ಕೊಟ್ಟಿದ್ದಾನೆ, ಯಾರು ಕೊಲೆಗೆ ಪ್ರೇರೇಪಿಸಿದ್ರು, ಯಾರು ಅದಕ್ಕೆ ಕೊಲೆ ಮಾಡಿದ್ದಾರೆ, ಹೂತು ಹಾಕೋದಕ್ಕೆ ಹೇಳಿದ್ದಾರೆ, ಅವ್ರು ಬಿಟ್ಟು ಬಿಟ್ರು.
ಓಕೆ
ಈ ಎರಡೂವರೆ ತಿಂಗಳಾದ ಮೇಲೆ ಅವನನ್ನ ಪೂರ್ತಿ ತದ್ವಿರುದ್ಧ ಹೇಳಿಕೆ ಮಾಡುವಂಗ್ ಮಾಡಿದ್ರು.
ಹ್ಮ್
ಆ ತದ್ವಿರುದ್ಧ ಹೇಳಿಕೆಯಲ್ಲಿ ನಮ್ಮ ಬಗ್ಗೆ ಏನೋ ಹೇಳಿದಾನೆ ಅಂತ ನಮಗ್ ತಿಳ್ಪಟ್ವಿ.
ಓಕೆ
ಅವಾಗ ನಮ್ಮನ್ನ ಇಮಿಡಿಯೇಟ್ ಆಗಿ ನಮಗ್ ನೋಟಿಸ್ ಕೊಡ್ತಾರೆ. ಇಲ್ಲಿ ಬರ್ತಾ ಇರೋದೇನಂತ ಹೇಳಿದ್ರೆ ನಮ್ಮ ಪ್ರಶ್ನೆ, ಆ ನೋಡಿ, ಒಂದೇದ್ದು ಎಲ್ಲರೂ ನಾವು ಅರ್ಥ ಮಾಡ್ಕೋಬೇಕು.
ಹ್ಮ್
ಈಗ ಯಾವ ತರ ಇದನ್ನ ಬಿಂಬಿಸ್ತಾ ಇದಾರೆ ಅಂತ ಹೇಳಿದ್ರೆ ಬುರುಡೆ ಕೇಸ್ ಅಂತ ಹೇಳ್ತಾ ಇದಾರೆ, ಹೌದಲ್ವಾ?
ಹೌದು.
ಬುರುಡೆ ಕೇಸು ಸರಿ, ಎಲ್ಲೂ ಕೂಡ ಬುರುಡೆ ಕೇಸ್ ಅನ್ನೋದು ರಿಜಿಸ್ಟರ್ ಆಗಿಲ್ಲ.
ಓಕೆ
ಅಫಿಷಿಯಲ್ ಆನ್ ರೆಕಾರ್ಡ್ ಇರೋದು Dharmasthala cases thirty nine oblique two thousand twenty five, Dharmasthala police station, Dharmasthala cases, Dharmasthala ಪ್ರಕರಣಗಳು ಅಂತ ಇದೆ.
hmm ಓಕೆ.
ಇವರು ಬುರುಡೆ ಕೇಸ್ ಅಂತ ಹೇಳ್ಕೊಂಡು ಅದನ್ನ ತಿರುಚುತ್ತಾ ಇದ್ದಾರೆ. ಅದ್ರ ಸಲುವಾಗಿ ಸ್ವಾಮಿ, ನಾವು ಏನ್ ತಪ್ಪು ಮಾಡಿದೀವಿ ಅನ್ನೋದ್ರ ಬೇಕಲ್ಲ ನಮಗೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮೇಲೆ ಇಷ್ಟೊಂದು ಆರೋಪ ಮಾಡ್ತಾ ಇದ್ದಾರೆ, ನಾವೇನು ಷಡ್ಯಂತ್ರ ಮಾಡಿದೀವಿ ಅಂತೆ, ಧರ್ಮಸ್ಥಳದ ಷಡ್ಯಂತ್ರ ಮಾಡಿದೀವಿ ಅಂತೆ. ನೋಡಿ, ವಿಚಾರಣೆ ಎದುರಿಸೋರು ನಾವು,
ಹ್ಮ್
ನಮಗ್ ಗೊತ್ತಿದೆ ಏನು ಸತ್ಯ ಅಂತ ಹೇಳಿ.
ಹ್ಮ್
ನಮ್ಮ ಮೇಲೆ ಸುಳ್ಳು ಆರೋಪ ಹೊರಿಸಿದ್ರೆ ಏನು ಅದು ಆರೋಪ ಅಂತಂದ್ರೆ ಗೊತ್ತಾಗಬೇಕಲ್ಲ. ಅದ್ರ ಸಲುವಾಗಿ ನಾವು ಕೇಳಿದ್ವು ಎಲ್ಲಿ J M F C court ಅಲ್ಲಿ, ಅವಾಗ ಅವ್ರು ಇಲ್ಲ ಅಂತ ಇದ್ರು.
ಹ್ಮ್
ದೊರೆರಾಜು ಸರ್ ಅವರು ಇಮಿಡಿಯೇಟ್ ಆಗಿ ಇದರ ಬಗ್ಗೆ ಸಾಕಷ್ಟು ಆಸಕ್ತಿ ತೋರಿಸಿ, ದೊರೆರಾಜು ಸರ್ ನನಗೆ ಲಾಸ್ಟ್ ಇಪ್ಪತ್ತ್ ಮೂರು ವರ್ಷದಿಂದ ಪರಿಚಯ ಇದ್ದಾರೆ.
ಹ್ಮ್ ಹ್ಮ್
ಅವ್ರು ಬರೀ ಅಡ್ವೊಕೇಟ್ ಅಲ್ಲ, ಈ ತರ ಸಾಮಾಜಿಕ ವಿಷಯಗಳು ಬಂದಾಗ ಅವರು ಜೊತೆಗೆ ನಿಂತ್ಕೊಳ್ತಾರೆ. ಯಾವ ತರ ಬಾಲನ್ ಸರ್ ನಿಂತ್ಕೊಳ್ತಾರೆ, ಹೋರಾಟಗಾರರ ಪರವಾಗಿ ನಿಂತಂತ ಅನೇಕ ಉದಾಹರಣೆಗಳು ಬಾಲನ್ ಸರ್ ಇದೆ.
ಓಕೆ
ಅದೇ ರೀತಿ ದೊರೆರಾಜು ಸರ್ ಕೂಡ ಇಲ್ಲಿ ನಾವು ಅಬ್ಸರ್ವ್ ಮಾಡ್ಬೇಕಾಗಿರೋದು, Dorairaju sir is a rightist advocate, ಆನಂತರ Balan sir is a leftist advocate.
okay Okay
Soujanya ಹೋರಾಟಗಾರರಿಗೆ, ಸೌಜನ್ಯ ಹೋರಾಟಕ್ಕೆ ಎಡಪಂಥೀಯ ಬಲಪಂಥೀಯ ಯಾವುದೇ ಭೇದವಿಲ್ಲದೆ ಇಬ್ಬರು ವಕೀಲರು ಕೂಡ ಕೈ ಜೋಡಿಸಿದ್ದಾರೆ, ಸಹಕಾರ ಕೊಟ್ಟಿದ್ದಾರೆ.
ಹ್ಮ್ ಓಕೆ.
ಹೀಗಾಗಿ ವಾದ ವಿವಾದ ಬಹಳ ಜೋರಾಗಾಯ್ತು. ಅವ್ರು ಕೊಡೋದಿಲ್ಲ ಅಂತ ಹೇಳಿದ್ರು, ಬಟ್ ಸ್ಟಿಲ್ ನೋಡಿ, ಒಂದ್ ವೇಳೆ ಪೋಕ್ಸೋ ಕೇಸಲ್ಲಿ ಏನಾದ್ರು ಇದ್ರೆ, prevention of sexual prevention of children from sexual offences POCSO ಕೇಸಲ್ಲಿ ಕೊಡುವಾಗಿಲ್ಲ.
ಹ್ಮ್ ಹ್ಮ್
ಆಫೀಷಿಯಲ್ ಸೀಕ್ರೆಸಿ ಆಕ್ಟ್ ಪ್ರಕಾರ ಇದ್ರೆ ಕೊಡುವಾಗಿಲ್ಲ.
ಓಕೆ.
ಡಿಫೆನ್ಸ್ ಸಲುವಾಗಿ ಏನಾದ್ರು ಇದ್ರೆ ಕೊಡುವಾಗಿಲ್ಲ. ಬಟ್ ಇದು ಯಾವ್ದು ಯಾವ್ದು ಅಲ್ವಲ್ಲ ಇದು.
ಹ್ಮ್ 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 ಹ್ಮ್
ಯಾಕೆ ಮುಚ್ಚಿಡ್ತಾ ಇದ್ದೀರಿ ಇದನ್ನ?
ಹೌದು.
ಯಾಕೆ ಮುಚ್ಚಿಟ್ಟು ಇದನ್ನ ಒಂಥರ ಷಡ್ಯಂತ್ರ ಅಂತ ಸುಳ್ಳು ಇದನ್ನ ರೂಪಿಸ್ತಾ ಇದ್ದಾರೆ? ದೇವಸ್ಥಾನದ ವಿರುದ್ಧ ಷಡ್ಯಂತ್ರ, ಷಡ್ಯಂತ್ರ ಆಗಿದ್ದು ನಿಜ.
ಹ್ಮ್
ಎಲ್ಲಿ ಷಡ್ಯಂತ್ರ ಆಯ್ತು?
ಹ್ಮ್
ಅವನನ್ನ ತದ್ವಿರುದ್ಧ ಹೇಳಿಕೆ ಕೊಡಿಸಿ, ಅವನನ್ನೇ ಆರೋಪಿ ಮಾಡಿಸಿ, ಅವನನ್ನೇ ಜೈಲಿಗೆ ತಳ್ಳಿ, ಮತ್ತೆ ಉಳಿದಂತಹ ನಮ್ಮ ನಾಲ್ಕೈದು ಜನರನ್ನು ಕೂಡ, ಯೂಟ್ಯೂಬರ್ಸ್ ಕೂಡ ಜೈಲಿಗೆ ತಳ್ಳೋ ಪ್ರಯತ್ನ ನಡೀತಲ್ಲ, ಅದು ಷಡ್ಯಂತ್ರ.
ಹ್ಮ್ ಹ್ಮ್ ಓಕೆ, ಈಗ ನೀವು ಆರೋಪ ಏನ್ ಮಾಡ್ತಾ ಬಂದಿದ್ರಲ್ಲ, ನೀವು ಆರೋಪ ಮಾಡ್ತಾ ಬಂದಿದ್ದ ಹಿನ್ನೆಲೆಯಲ್ಲಿ ಆರೋಪ ಮಾಡಿರುವಂತಹ ವ್ಯಕ್ತಿಗಳನ್ನ ಈ ಇದ್ರಲ್ಲಿ ತನಿಖೆಗೆ ಒಳಪಡಿಸಿದ್ರ ಅಂತ?
ಹೌದು, ಹೌದು. ಅವರು ತನಿಖೆಗೆ ಇದುವರೆಗೂ ಕೂಡ ಅವ್ರನ್ನ ಯಾವುದೇ ನೋಟಿಸ್ ಕೊಟ್ಟಿಲ್ಲಲ್ಲ.
ಹ್ಮ್ ಹ್ಮ್ ಹ್ಮ್
ಇಷ್ಟೊಂದು ಅಲ್ಲ sir, it is not a small thing. ಒಂದು ಮಗು ಏನಾದ್ರೂ ಬಾವಿಯಲ್ಲಿ ಬಿದ್ದರೆ ಹೆಲಿಕಾಪ್ಟರ್, ಕೊಳವೆ ಬಾವಿಯಲ್ಲಿ ಬಂದ್ರೆ ಹೆಲಿಕಾಪ್ಟರ್ ತರಿಸಿ ಇದನ್ನ ಏನೇನೋ ಮಾಡಿ ಲಿಫ್ಟ್ ಮಾಡ್ತಾರೆ ಅದನ್ನ.
ಹ್ಮ್ ಹ್ಮ್
ಇಲ್ಲಿ ನೂರಾರು ಹೆಣ್ಮಕ್ಳು ಸತ್ತು ಹೋಗಿದ್ದಾರೆ ಆಲ್ರೆಡಿ. ಇದು ನನ್ನ ಮಾತಲ್ಲ, ಇದು ಎಸ್ ಐ ಟಿಗೆ ಅದು ಗೊತ್ತಾಗಿದೆ.
ಹ್ಮ್ ಹ್ಮ್
ಈ ಪಂಚಾಯತಿ ಹೂತ್ ಹಾಕಿದ್ರಲ್ಲಿ ಮೂವತ್ತಾರು ಹೆಣಗಳ ಯಾವುದೇ ದಾಖಲೆ ಇಲ್ಲದೆ ಹೂತ್ ಹಾಕಿದ್ದಾರೆ.
ಹ್ಮ್
ಎಪ್ಪತ್ತಾರು ಹೆಣಗಳನ್ನ ಅವತ್ತಿಂದ ಅವತ್ತನೇ ದಫನ್ ಮಾಡಿದ್ದಾರೆ.
ಹ್ಮ್
ಎಲ್ಲವೂ ಸಂಶಯಾಸ್ಪದ ಸಾವುಗಳೇ.
ಓಕೆ.
ಮತ್ತೆ ಇಲ್ಲಿವರೆಗೆ ಇನ್ನೊಂದು ನಮ್ಗೆ ಶಾಕಿಂಗ್ ಏನಂತ ಹೇಳಿದ್ರೆ, ಬರೀ ಎರಡು ಸಿಕ್ಕು, ಬಟ್ ಈಗ ಮೂರು ಸಿಕ್ಕಿದೆ.
ಹ್ಮ್ ಹ್ಮ್
ಆನ್ ರೆಕಾರ್ಡ್ ಕೋರ್ಟಿಗೆ ಕೊಟ್ಟಿದ್ದಂತ ವರದಿಯಲ್ಲಿ ಚಿನ್ನಯ್ಯ ತೋರಿಸಿದ ಜಾಗದಲ್ಲಿ ಮೂರು ಶವಗಳು ಸಿಕ್ಕಿದೆ.
ಹ್ಮ್ ಹ್ಮ್
ಅಂದ್ರೆ ಚಿನ್ನಯ್ಯ ಹೇಳಿದ್ ನಿಜ ಆಯ್ತು.
ಹ್ಮ್.
ಆ ನಂತರ ನೋಡಿ, ಒಂದನೇ ಸ್ಟೇಟ್ಮೆಂಟು, ಎರಡನೇ ಸ್ಟೇಟ್ಮೆಂಟ್, ಒಂದನೇ ಒನ್ ಏಯ್ಟಿ ತ್ರೀ ಈ ಬಿಫೋರ್ ಮ್ಯಾಜಿಸ್ಟ್ರೇಟ್, ಎರಡನೇ one eighty three before magistrate, ಎರಡರಲ್ಲೂ ಕೂಡ ಬಹಳಷ್ಟು ಸಾಮ್ಯತೆ ಇದೆ ಅಂತ ಕೂಡ ಕೇಳಿ ಬರ್ತಾ ಇದೆ.
ಓಕೆ
ಸೊ ಅದು ಗೊತ್ತಾಗ್ಬೇಕಲ್ಲ, ಎಷ್ಟು ಕೊಲೆಗಳು ಮಾಡಿದವ್ರು ಯಾರು, ಅದು ಕೊಲೆಗಳು ಯಾರು ಮಾಡಿದ್ರು ಅದನ್ನ ಹುಡುಕೋದ್ ಬಿಟ್ಟು ಬುರುಡೆ ತಂದು ಕೊಟ್ಟವ್ರ ಮೇಲೆ ಅಥವಾ ಅದಕ್ಕೆ ಸಹಕಾರ, ಅದಕ್ಕೆ ಕಾನೂನಿನ ಒಂದು ಮಾರ್ಗದರ್ಶನ ಮಾಡಿದ್ರು ನಮ್ಮಂತವ್ರ ಮೇಲೆಲ್ಲ ಆರೋಪ ಮಾಡಿಬಿಟ್ರೆ ಹಾಗಿದ್ರೆ ಕೊಲೆ ಮಾಡಿದವ್ರು ಬೇಡವಾ ನಿಮ್ಗೆ?
ಓಕೆ ಹ್ಮ್ ಹ್ಮ್
ಶವ ತೋರ್ಸೋರು ನೋಡಿ, ಯಾಕಂದ್ರೆ ಡೆಡ್ ಬಾಡಿ ಸಿಕ್ಕಿದೆ ಅಂತ ಅಲ್ಲಿ ಒಬ್ಬನು ತೋರಿಸ್ತಾನಪ್ಪ.
ಹ್ಮ್
ಆ ಈಗ ದರ್ಶನ್ ಕೇಸ್ನಲ್ಲಿ ಸಾಮಾನ್ಯ ಚೋಡ್ ಒಬ್ಬನು ತೋರಿಸಿದ, ನನ್ನ ಮನೆ ಮುಂದ್ಗಡೆ ಒಂದು ಡೆಡ್ ಬಾಡಿ ಬಿದ್ದಿದೆ ಅಂತ ತೋರಿಸಿದ.
ಹ್ಮ್
ನೀವು ತೋರ್ಸೋವನಿಗೆ ನೀವು ಆರೋಪಿ, ತೋರ್ಸೋವನು ಷಡ್ಯಂತ್ರ, ತೋರ್ಸೋವನು ಟೆರರಿಸ್ಟ್ ಟೈಪ್ ನೀವು ತೋರಿಸ್ಬಿಟ್ಟು ಉಳಿದಿದ್ದೆಲ್ಲ ಕೊಂದವನು ಯಾರು ಅಂತ ಮುಚ್ಚಾಕ್ಬಿಟ್ರೆ ಸೊ ಎಲ್ಲಿದೆ ಕಾನೂನು ಇದು? ಯಾವ ಯಾವ ರೀತಿ ಕಾನೂನು ಸರ್ ಇದು?
ಹ್ಮ್ ಹ್ಮ್
ಆ ಸಾಕ್ಷಿ ಹೇಳಕ್ ಬಂದವನೇ ನೀವು ಆರೋಪಿ ಮಾಡ್ತೀರಿ, ಮತ್ತೆ ಕೊಲೆಗಡಕರನ್ನ ಯಾಕೆ ಹಿಡಿದಿಲ್ಲ? ಕೊಂದವರು ಯಾರು ಅನ್ನೋದು ಯಾಕೆ ಪತ್ತೆ ಹಚ್ತಾ ಇಲ್ಲ?
ಹ್ಮ್ ಹ್ಮ್ ಹ್ಮ್
ಒಂದು ಎರಡು ಅಲ್ಲ ಸರ್, ಒಂದು ಕೊಲೆ ಆದ್ರೆ ಇಷ್ಟು ದೊಡ್ಡದಾಗಿ ಅದು ಒಂದು ಅದನ್ನ ಕಂಡು ಹಿಡಿತಾರೆ, ಇಮಿಡಿಯೇಟ್ ಆಗಿ ಕಂಡು ಹಿಡಿತಾರೆ.
ಓಕೆ.
ಹಾ ಮೊನ್ನೆ ನೋಡಿ ಅಂತಲ್ಲ, ಇದ್ರದ್ದು ಪ್ರಕರಣದಲ್ಲಿ ದರೋಡೆ, ಬೆಂಗಳೂರು ದರೋಡೆ ಇದರಲ್ಲಿ ಬ್ಯಾಂಕ್ ಎ ಟಿ ಎಂ ಪ್ರಕರಣ ಆರು ಏಳು ತಾಸಿನಲ್ಲಿ ಪತ್ತೆ ಹಚ್ಚಿದ್ರಪ್ಪ ಅದನ್ನ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಯಾಕೆ ಮಾಡಕ್ಕಾಗ್ತಾ ಇಲ್ಲ? ಇದು ಒಂದೇ, ಇದ್ರ ಹಿಂದೆ ಪದ್ಮಲತಾ ಕೇಸ್ ತಗೊಳ್ಳಿ, ಮಾನೆ ಮಾವುತ ಕೇಸ್ ತಗೊಳ್ಳಿ, double murder case, whatever.
ಹ್ಮ್ ಹ್ಮ್
ಹದಿನಾರು ವರ್ಷದ ಒಂದು ಹುಡುಗಿ ಈ ಡೆತ್ ಬೈ ಪಾಯ್ಸನ್ ಅಂತ ಪೊಲೀಸರು ಬರ್ತಾರೆ, ಎಫ್ ಎಸ್ ಎಲ್ ರಿಪೋರ್ಟ್ ನಲ್ಲಿ ಪಾಯ್ಸನ್ ಇಲ್ಲ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಲ್ಲಿ there is no Poisson ಅಂತ ಬರ್ತದೆ.
ಹ್ಮ್ ಹ್ಮ್
ಹದಿನಾರು ವರ್ಷದ ಹುಡುಗಿ ಸರ್.
ಹ್ಮ್
ಅಂದ್ರೆ ನ್ಯಾಯ ಬೇಡ, ಅದಕ್ಕೆ ನ್ಯಾಯ ಬೇಕು ಅಂತ ನಾವು ಕೇಳಿದವ್ರು ನಮ್ಮನ್ನ ಇಷ್ಟು ಮಾಡಿದ್ರಲ್ಲ, ಅದ್ರ ಸಲುವಾಗಿ ವರದಿಯಲ್ಲಿ ಏನಿದೆ,
ಹ್ಮ್ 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 ಹ್ಮ್
ಯಾಕೆ ಅದನ್ನ ಉಪಯೋಗ ಇಟ್ಟು ಇಟ್ಕೊಂಡಿದ್ದೀರಾ, ಯಾಕೆ ಇಟ್ಕೊ, ಏನ್ ಕಾರಣ ಅದಕ್ಕೆ?
ಓಕೆ. ಈಗ ವರದಿ ನಿಮ್ಮ ಕೈ ಸಿಕ್ಕ ನಂತರ ಈಗ ಆಲ್ಮೋಸ್ಟ್ ಎಲ್ಲ ಮುಗಿದೇ ಹೋಯ್ತು ಅಂತ, ತನಿಖೆ ಎಲ್ಲ ಮುಗ್ದೇ ಹೋಯ್ತು ಅನ್ನೋ ಹಂತದಲ್ಲಿ ಎಲ್ಲ ಇದ್ ಮಾಡ್ತಾ ಇದ್ದಾರೆ, ಬಿಂಬಿಸ್ತಾ ಇದ್ದಾರೆ.
ಹೌದು, ಹಾ ಹಾ
ವರದಿ ನಿಮ್ಮ ಕೈ ಸಿಕ್ಕ ನಂತರ ಆ ಆಗುವಂತಹ ಬೆಳವಣಿಗೆಗಳು ಇನ್ನೊಂದು ಮಗ್ಳಿಗೆ ಏನಾದ್ರು ಇದಾಗ್ಬೋದಾ ಈ ಪ್ರಕರಣ ಅಂತ?
ಹೌದು ಸರ್, ಹೌದು, ಖಂಡಿತ. ವರದಿ ಇದನ್ನಂತೂ ಎಸ್ ಐ ಟಿ ತನಿಖೆ ಅಂತೂ ನಿಂತಿಲ್ಲ, I am sure.
Hmm hmm
S I T ನಿಂತಿಲ್ಲ. ಎಸ್ ಐ ಟಿ ಇನ್ನು ಉಳ್ಕಿದ್ದು ಅದು ಏನೋ ಈ ಸಂಶಯಾಸ್ಪದ ಸಾವು ಇದೆ, ಬಂಗ್ಲೆ ಗುಡ್ಡೆಯಲ್ಲಿ ಸಿಕ್ಕಂತಹ ಅಸ್ಥಿ ಪಂಜರಗಳೇನಿದೆ, ಅದರ ಸಾವಿನ ಹಿನ್ನೆಲೆ ಏನು, ಅದನ್ನೆಲ್ಲ ಕಂಡು ಹಿಡಿತಾ ಇದ್ದಾರೆ, ಅದು ಮಾಡ್ತಾ ಇದ್ದಾರೆ.
ಹ್ಮ್ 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 ಓಕೆ.
ಈ ವರದಿ ಸಿಕ್ಕ ನಂತರ ಇವರು ಷಡ್ಯಂತ್ರ ಅಂತ ದೊಡ್ಡದಾಗಿ ಹೇಳಿದ್ರಲ್ಲ, ಲ್ಯಾಬ್ರೋಟರಿ ಅಂತ ತಗೊಂಡ್ ಬಂದ್ರು, ಚೆನ್ನೈ ಅಂತ ಬುರುಡೆ ತಗೊಂಡ್ ಬಂದ್ರು.
ಹ್ಮ್ ಹ್ಮ್
ಹಾ ಅದು I am waiting for F S L report.
Okay.
F S L report ಬರಲಿ, ಇವ್ರ ಮುಖಕ್ಕೆ ಹಿಡಿತಾನೆ ಯಾರ್ಯಾರು ಹೇಳಿದ್ರಲ್ಲ, ಆ ಬುರುಡೆ ಲ್ಯಾಬ್ರೋಟರಿ ಅಂತ ತಗೊಂಡ್ ಬಂದ್ರಿ, ಯಾವ್ದೋ ಸಮಾಧಿ ಅಂತ ತಗೊಂಡ್ ಬಂದ್ರಿ.
ಹ್ಮ್ ಹ್ಮ್
ಆಮೇಲೆ ಸರ್ ನಾನು ಒಂದ್ ಇಲ್ಲಿ ಸ್ಪಷ್ಟಪಡಿಸ್ತಾ ಇದ್ದೀನಿ, ಈ ಬುರುಡೆ ತಗೊಂಡು ಬಂದು ಕೋರ್ಟಿಗೆ ಮತ್ತು ಪೊಲೀಸ್ ಸ್ಟೇಷನ್ ಕೊಟ್ಟಿದ್ದಲ್ಲಿ ಅದು ಅಪರಾಧನೇ ಅಲ್ಲ.
ಹ್ಮ್
I want to know how come it is an offence. ಯಾವ ರೀತಿ ಅಪರಾಧ ಆಗುತ್ತೆ? ಒಂದು ವೇಳೆ ಹೂತ್ ಹಾಕಿದ್ದಂತ ಸಮಾಧಿಯಿಂದ ಒಂದು ಶವ ಆಗ್ಲಿ ಅಥವಾ ಬುರುಡೆ ಎತ್ಕೊಂಡು ಬಂದ್ರೆ of course it is an offence, tahsildar ಗಮನಕ್ಕೆ ತಾರದೆ.
ಹ್ಮ್ hmm ಓಕೆ.
ಆ ನಂತರ ಯಾವುದೋ ಹೂತ್ ಹಾಕಿದ್ದನ್ನ ಎತ್ಕೊಂಡು ಬಂದ್ರು ಕೂಡ ಅಪರಾಧ ಆಗತ್ತೆ.
ಹ್ಮ್
ಇದು ಹೂತ್ ಹಾಕಿದ್ದಲ್ವೇ ಅಲ್ಲಲ್ಲ.
ಹ್ಮ್ ಹ್ಮ್ ಹ್ಮ್
It surface ಅಲ್ಲಿ ಮೇಲ್ಗಡೆ ಮೇಲ್ಗಡೆ ಇದ್ದಂತಹ ಬುರುಡೆನ ತಗೊಂಡು ಬಂದು ಸೀದಾ ಪೊಲೀಸ್ ಸ್ಟೇಷನ್ಗೆ, ಕೋರ್ಟ್ಗೆ ಕೊಟ್ಟಿದೆ.
ಹ್ಮ್
ಅದನ್ನ ಬಿಟ್ಟು ಬೇರೆ ದಾರಿ ಏನಿದೆ ಹೇಳಿ?
ಓಕೆ.
ಅದನ್ನೇ ಅದರ ಮಾಟ ಮಂತ್ರ ಮಾಡಕ್ ತಗೊಂಡು ಹೋದ್ರ ಅಥವಾ ಬ್ಲಾಕ್ ಮೇಲ್ ಮಾಡಕ್ ತಗೊಂಡು ಹೋದ್ರ ಅದನ್ನ, ಅಥವಾ ಅದನ್ನ ಮುಚ್ಚಿ ಹಾಕಿದ್ರೆ ಅದು ಅಪರಾಧ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಒಂದು ಬುರುಡೆ, ಈಗ ನಾವು ರಸ್ತೆಯಲ್ಲಿ ಹೋಗ್ತಾ ಇರ್ತೇವೆ, ಎಲ್ಲ ಹೋಗ್ತಾ ಇರ್ತೇವೆ, ಒಂದು ಬುರುಡೆ ಸಿಕ್ತು, ಏನ್ ಮಾಡ್ಬೇಕು ಹೇಳಿ?
ಹ್ಮ್.
ಡೈರೆಕ್ಟ್ಲಿ ನಾವು ಪೊಲೀಸರಿಗೆ ಮಾಹಿತಿ ಕೊಡ್ಬೇಕು, ನ್ಯಾಯಾಧೀಶರಿಗೆ ಗಮನಕ್ಕೆ ತರಬೇಕು.
ಹೌದು.
ಆ ಕೆಲಸನೇ ನಾವು ಮಾಡಿದ್ದು, ಚಿನ್ನಯ್ಯ ಮಾಡಿದ್ದು, ನಾವೆಲ್ಲ ಮಾಡಿದ್ದು.
ಓಕೆ.
ಅದನ್ನ ಬಿಟ್ಟು ನಾವು ಮುಚ್ಚಿಟ್ಕೊಂಡ್ರೆ ಅದು ಅಪರಾಧ ಆಗುತ್ತೆ.
ಹ್ಮ್ ಹ್ಮ್
ಮುಚ್ಚಿಟ್ಕೊಂಡಿಲ್ಲಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಈ ವರದಿಯಲ್ಲಿ ನಾವು ಏನ್ ಅಪರಾಧ ಮಾಡಿದೇವೆ ಅಂತ ನಾನು ಕೇಳ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಯಾಕೆ ನಮ್ಮನ್ನು ಇಷ್ಟೊಂದು ಸಮೀರನ್ನ ಟೆರರಿಸ್ಟ್, ನಾವು ಏನೋ ಸಂಚು ಎಲ್ಲಿದೆ? ಆಮೇಲೆ to be specific, foreign fund foreign fund ಅಂದ್ರಲ್ಲ ಸರ್, ಇದ್ರಲ್ಲಿ ತೋರಿಸಿ, ನಾನು ನಾನು ಕೂಡ ನೋಡ್ಬೇಕಲ್ಲ,
ಹ್ಮ್ ಹ್ಮ್ ಹ್ಮ್
ನನ್ನ ಮಾರ್ಕ್ಸ್ ಕಾರ್ಡ್ ನಾನು ನೋಡ್ಬಾರ್ದ ಸರ್?
ಹೌದು.
ಸೌಜನ್ಯ ಪರ ಹೋರಾಟಗಾರ ಜಯಂತ್ ಟಿ ಅವರು ಸಲ್ಲಿಸಿದ ಏನು ಮನವಿಯ ಅನ್ವಯ ಸೌಜನ್ಯ ಪರ ಹೋರಾಟಗಾರರಿಗೆ ಕೊಡಲು ಬೆಳ್ತಂಗಡಿ ಕೋರ್ಟ್ ಮುಂದಾಗಿದೆ. ಧರ್ಮಸ್ಥಳ ಪ್ರಕರಣದಲ್ಲಿ ಇಡೀ ವ್ಯವಸ್ಥೆಯೇ ಸೌಜನ್ಯ ಹೋರಾಟಗಾರರ ವಿರುದ್ಧ ನಿಂತರೂ ಇತ್ತ ಇದ್ದ ಒಂದೇ ಒಂದು ಭರವಸೆ ಎಸ್ ಐ ಟಿ ಕೂಡ ಅವರ ವಿರುದ್ಧ ತಿರುಗಿ ನಿಂತ ನಂತರ ನ್ಯಾಯಾಲಯದ ಮೊರೆ ಹೋಗಬೇಕಾಯಿತು ಎಂದು ಸೌಜನ್ಯ ಹೋರಾಟಗಾರರು ಬೆಳ್ತಂಗಡಿ ಕೋರ್ಟಿನ ಈ ನಿರ್ಧಾರವನ್ನ ಮುಕ್ತವಾಗಿ ಪ್ರಶಂಸಿಸಿದ್ದಾರೆ. ಸದ್ಯ ಒಂದು ತಾರ್ಕಿಕ ಅಂತ್ಯಕ್ಕೆ ಈ ಪ್ರಕರಣ ತನಿಖೆ ಬಂದು ನಿಂತಿದೆ ಅಂತ ಹೇಳುವಾಗಲೇ ಈಗ ತನಿಖಾ ವರದಿಯನ್ನ ಸಾಕ್ಷಿ ದೂರುದಾರರ ಕೈ ಸೇರಿದರೆ ತನಿಖೆ ಮತ್ತೊಂದು ಮಗ್ಗುಲಿಗೆ ತಿರುಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ವಕೀಲರಾದ ಕೆ ಬಾಲನ್ ಮತ್ತು ದೊರೆರಾಜು ಅವರ ವಾದದಿಂದಾಗಿ ಬೆಳ್ತಂಗಡಿ ಕೋರ್ಟ್ ಈಗ ಈ ನಿರ್ಧಾರಕ್ಕೆ ಬಂದಿದೆ. ಇನ್ನು ಮುಂದಿನ ದಿನಗಳಲ್ಲಿ ಪ್ರಕರಣದ ದಿಕ್ಕು ಬದಲಾಗಲಿದೆ ಎಂಬ ನಿರೀಕ್ಷೆ ಕೂಡ ಇದೆ. ಇದೇ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ PeepalTV.